ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಭಾಗ್ಯ ಮುಂದೆ ಸತ್ಯ ದರ್ಶನವಾಗ್ತದೆ. ಹಾಗಿದ್ರೆ ಶ್ರೇಷ್ಠ ಬಂಡವಾಳನ ಪಟಾಬಯಲ್ ಮಾಡೇ ಬಿಟ್ಲ Pooja. Pre wedding party bachelor ಪಾರ್ಟಿಯಲ್ಲಿ ಆಗದ್ದೇನು, ಪೂಜಾ ಮಣ್ಣು ಮುಗಿಸಿದ್ಲ, ಮರ್ಯಾದೆ ತೆಗೆದ್ಲ ಶ್ರೇಷ್ಠ. ಅದು ಏನಾಯಿತು ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಕುಸುಮ ಮತ್ತು ಸುನಂದ ಅವ್ರಿಗೆ ಶ್ರೇಷ್ಠನೇ ಅವತ್ತು ನಾನು ಬಚ್ಚಿಟ್ಟಿದ್ದ ದುಡ್ಡು ಕದ್ದಿದ್ದು ಅದನ್ನೇ ಭಾಗ್ಯ ಹಾಕೊಂಡು ಕೊಟ್ಟು ಇವತ್ತು ಅವಳ ದುಡ್ಡನ್ನ ಅವಳಿಗೇನೆ ಕೊಟ್ಟು ಈಗ ಸಾಲ ಇಸ್ಕೋತದಾಳೆ ಅನ್ನೋ ವಿಷಯನ ಪೂಜಾ ರಿವೀಲ್ ಮಾಡ್ತಾಳೆ. ಆದರೆ ಈ ವಿಷಯನ ಇಟ್ಕೊಂಡಿದ್ದೆ ಗ್ರಹಚಾರ ಬಿಡಿಸೇ ಬಿಡೋಣ ಅಂತ ಹೇಳಿ ಕುಸುಮ ಅವರು ಶ್ರೇಷ್ಠ ಮನೆಗೆ ಹೋಗ್ತಾರೆ. ಆದರೆ ಅಲ್ಲಿ ಶ್ರೇಷ್ಠ ಆಡೋ ಆಟಕ್ಕೆ ನಾಟಕಕ್ಕೆ ಇಲ್ಲಿ ಕುಸುಮ ಅವರು ತಣ್ಣಗಾಗ್ಬೇಕಾಗತ್ತೆ, ಮಾರು ಹೋಗ್ಬೇಕಾಗತ್ತೆ. ಇಲ್ಲಿ ಪೂಜಾ ಏನು ಸತ್ಯ ಸಾವಿತ್ರಿನ ಸತ್ಯನೇ ಹೇಳ್ತಾಳ, ಅವಳು ಎಷ್ಟು ಸುಳ್ಳು ಹೇಳ್ತಾಳೆ, ಕಳ್ತನ ಮಾಡ್ತಾಳೆ ಅಂತ ಗೊತ್ತಿದ್ದು ಅವಳು ಮಾತನ್ನ ನಂಬ್ತೀರ ಅಂತ ಹೇಳಿ ಶ್ರೇಷ್ಠ ಹೇಳ್ತಾಳೆ. ಜೊತೆಗೆ ಆ ರೀತಿ ನಾನು ಕದ್ದಿದ್ದಿದ್ರೆ ಆ ದುಡ್ಡನ್ನ ಭಾಗ್ಯಾಗ ಯಾಕೆ ಕೊಡ್ಬೇಕಿತ್ತು, ನನಗೆ ಅವಳು ಅನ್ನೋ ಋಣ ಇದೆ, ಅವಳು ನನಗೆ ಅಕ್ಕಂತಾರ, ಇವಳು ಅಕ್ಕಂಗೆ ದ್ರೋಹ ಮಾಡಿರ್ಬಹುದು, ಆದ್ರೆ ನಾನು ಅವಳಿಗೆ ದ್ರೋಹ ಮಾಡೋವಳಲ್ಲ, ನಿಮ್ಗೆ ಕೊಡೋಕ್ಕಾಗಲ್ಲ ಅಂದ್ರೆ ಪರವಾಗಿಲ್ಲ ಬೇಡ, ಹಾಗಂದ್ ಮಾತ್ರಕ್ಕೆ ನನ್ನ ಮೇಲೆ ಕಳ್ಳತನದ ಆಪಾದನೆ ಹಾಕಬೇಡಿ ಅಂತ ಹೇಳಿ ಶ್ರೇಷ್ಠ ಮೊಸಳೆ ಕಣ್ಣೀರನ್ನ ಹಾಕ್ತಿದ್ದಾಗೆ ಕುಸುಮ ಅವರು ಪೂಜಾ ವಿರುದ್ಧ ತಿರುಗಿ ಬೀಳ್ತಾರೆ. ನೀನ್ ಎಂಥವಳು ಅಂತ ಗೊತ್ತಿದ್ದು ನಿಮ್ಮ ಮಾತನ್ನ ನಂಬಿ ಬಂದು ನಮ್ಮ ಮರ್ಯಾದೆ ಹೋಯ್ತು, ಮೊದಲು ಅವಳು ದುಡ್ಡನ್ನ ಅವಳು ಕೊಟ್ಟು ಇಲ್ಲಿಂದ ಹೊರಟು ಬಾ ಅಂತ ಹೇಳಿ ಸುಂದ್ರಿ ಮತ್ ಸುನಂದ ಅವರು ಹಾಗೆ ಕುಸುಮ ಅವರು ಹೊರಗಡೆ ಬರ್ತಾರೆ. ಸುನಂದ ಅವ್ರಿಗೆ ನಿಮ್ಮಿಂದ ನೋಡಿ ನಮ್ಮ ಮರ್ಯಾದೆ ಹಾಳಾಯ್ತು, ನಿಮ್ ಪೂಜಾ ಮಾಡಿದ್ದನ್ನ ಕೆಲ್ಸದಿಂದ ಇವತ್ತು ಶ್ರೇಷ್ಠ ಮುಂದೆ ನಾವು ತಲೆ ತಗ್ಸುವ ಹಾಗಾಯ್ತು, ಆ ಹುಡುಗಿ ನಾವು ದುಡ್ಡು ಕೊಡ್ಬೇಕಲ್ಲ ಅಂತ ಈ ರೀತಿ ನಾಟಕ ಮಾಡ್ತಿದ್ದೀವಿ ಅಂತ ಹೇಳ್ತಿದ್ಲು ಅಂತ ಹೇಳ್ತಿರುವಷ್ಟರಲ್ಲಿ ಪೂಜಾ ಬರ್ತಾಳೆ. ಪೂಜಾ ಬರ್ತಿದ್ದಾಗೆ ಏನ್ ನಿನ್ ನಿನ್ನಿಂದಾಗೆ ನಾವ್ ಎಷ್ಟು ಮರ್ಯಾದೆ ತಗೋಬೇಕಾಯ್ತು, ನಿನ್ಗೇನೋ ಮಾನ ಮರ್ಯಾದೆ ಏನೂ ಇಲ್ಲ, ಮೂರು ಬಿಟ್ಟು ನಿಂತಿದ್ಯಾ ಅಂದ್ರೆ ನಮಗ್ ಮರ್ಯಾದೆ ಇಲ್ವಾ, ನಿನ್ನಿಂದಾಗಿ ನಮ್ಮ ಮರ್ಯಾದೆನ ಹರಾಜು ಮಾಡುವ ಹಾಗೆ ಮಾಡಿದ್ಯಲ್ಲ ಅಂತ ಕೆಂಡ ಕಾರ್ತಿದ್ದಾರೆ ಕುಸುಮ ಅವರು. ಆದ್ರೆ ಇಲ್ಲಿ ಪೂಜಾ ಮಾತ್ರ, ಅತ್ತೆ ನಾನು ಯಾಕೆ ಇದನ್ನೆಲ್ಲ ಮಾಡಿದೆ ಅಂತ ಗೊತ್ತಾದ್ರೆ ನೀವೇ ನನ್ಗೆ ಈ ರೀತಿ ಬೈತಿದ್ದೀನಿ ಅನ್ನೋ ಕಾರಣಕ್ಕೆ ಪಶ್ಚಾತ್ತಾಪ ಪಡ್ತೀರಾ, ನಾನು ಆ ರೀತಿ ಮಾಡಿಲ್ಲ, ನಾನು ಹೇಳ್ತಿರೋದು ನಿಜ, ಇದನ್ನೆಲ್ಲ ಕದ್ದಿದ್ದು ಶ್ರೇಷ್ಠಾನೇ ಅಂತ ಹೇಳ್ತಿದ್ದಾಳೆ. ಹೌದೌದು, ನಿನ್ ಮಾತನ್ನ ನಂಬೇಕು, ನೀನ್ ಎಂಥವಳು ನೋಡು, ಲಕ್ಷ್ಮಿ ಮದ್ವೆ ನಿಲ್ಲಿಸ್ಬೇಕು ಅನ್ನೋ ಕಾರಣಕ್ಕೆ ಅಕ್ಕನ ದುಡ್ಡನ್ನೇ ಕದ್ದವಳು ನೀನು, ನಿನ್ ಮಾತನ್ನ ನಂಬೇಕಾ ನಾನು? ಪಾಪ ಹುಡುಗಿ ಶ್ರೇಷ್ಠ ಯಾವ ರೀತಿ ಕಣ್ಣೀರು ಹಾಕೊಂಡು ಹೋದ್ಲು, ನನ್ನ ಮೇಲೆ ಕಳ್ಳತನದ ಆಪಾದನೆ ಮಾಡ್ತಿದ್ರ ಅಂತ ಹೇಳಿ ನಮ್ಮನ್ನೇ ತಲೆ ತಗ್ಸೋ ಹಾಗೆ ಮಾಡ್ಬಿಟ್ಲು, ಅವಳ ಬಗ್ಗೆ ಇಂಥ ಮಾತಾಡ್ತಿದ್ಯಾ, ನಿನ್ನ ನಂಬೇಕಾ ನಾನು ಅಂತ ಹೇಳ್ತಿದ್ರೆ ಈ ಕಡೆ ಅಮ್ಮ ನೀನಾದ್ರೂ ನನ್ನ ಮಾತನ್ನ ನಂಬು ಅಂತ ಸುನಂದ್ ಅವ್ರಿಗೆ ಹೇಳ್ತಿದ್ದಾರೆ ಪೂಜಾ. ನಿನ್ನ ನಂಬ್ದಾಗೆಲ್ಲ ನೀನ್ ನನ್ನ ಕೈ ಕೊಟ್ಟಿರೋದು ಚಿಪ್ಪೆ ಅಂತ ಹೇಳ್ತಾರೆ ಸುನಂದ್ ಅವ್ರು ಕೂಡ. ಅಷ್ಟರಲ್ಲಿ ಶ್ರೇಷ್ಠ ಬರ್ತಾಳೆ. ಶ್ರೇಷ್ಠ ಬರ್ತಿದ್ದಾಗೆ ಏನಮ್ಮ ಬಂದ ನಿನ್ ದುಡ್ಡನ್ನ ಅವಳು ಕೊಡ್ತಾಳೆ ಅಂತ ಕುಸುಮವ್ರು ಹೇಳ್ತಿದ್ರೆ ನಾನು ದುಡ್ಗೋಸ್ಕರ ಬರಲಿಲ್ಲ, ಪೂಜಾ ನನ್ನ ಒಡವೆಗಳನ್ನ ಅಡವಿಟ್ಟು ದುಡ್ಡು ತೊಗೊಂಡು ಬಂದಿದ್ದಾಳೆ, ಅದಕ್ಕೋಸ್ಕರ ನನ್ನ ಒಡವೆಗಳನ್ನ ಬಿಡಿಸ್ಕೊಂಡು ಬಂದರೆ ಸಾಕು. ಅಮ್ಮ ತುಂಬ ಕಷ್ಟಪಟ್ಟು ಮಾಡಿಸಿದ ಒಡವೆ, ಅಮ್ಮಂಗೇನಾದರೂ ಈ ರೀತಿ ಆಗಿದೆ ಅಂತ ಗೊತ್ತಾದರೆ ತುಂಬಾ ಬೇಜಾರು ಮಾಡ್ಕೋತಾರೆ. ಅದರಲ್ಲೂ ಕುಸುಮ ಆಂಟಿ ಸೊಸೆ ಭಾಗ್ಯ ತಂಗಿ ಈ ರೀತಿ ಮಾಡಿದಾಳೆ ಅಂತ ಗೊತ್ತಾದರೆ ಇನ್ನೂ ಕೂಡ ನೊಂದ್ಕೊಂಡ್ಬಿಡ್ತಾರೆ ಅಂತ ಹೇಳಿ ಇಲ್ಲಿ ಕುಸುಮ ಅವರು ಮತ್ತಷ್ಟು ತಲೆ ತಗ್ಸೋ ರೀತಿ ಮಾತಾಡ್ತಿದ್ದಾರೆ. ನಂತರ ಈ ಕಡೆ ಪೂಜಾ ಮಾತ್ರ ಇಲ್ಲ ನಾನು ಹೋಗೋದೆಲ್ಲ, ಬೇಕಿದ್ರೆ ನೀನೇ ಬಿಡಿಸ್ಕೊಂಡ್ ಬಾ ಅಂತ ಹೇಳಿದಾಗ ಸರಿ ಆಯ್ತು ಪೂಜಾ ಎಲ್ಲಿದೆ ಅಂತ ಹೇಳು, ನಾನೇ ಬಿಡಿಸ್ಕೊಂಡು ಬರ್ತೀನಿ, ಮದುವೆ ಹೆಣ್ಣು ಆದ್ರೂ ಕೂಡ ಪರವಾಗಿಲ್ಲ ಅಂತ ಹೇಳ್ತಿದ್ರೆ ಈ ಕಡೆ ಕುಸುಮ ಅವರು, ಏ ಪೂಜಾ ನೀನು ಮಾಡಿರೋದು ಅಂದಮೇಲೆ ನೀನೇ ಬಿಡಿಸ್ಕೊಂಡು ಬರಬೇಕು, ಮದುವೆ ಹೆಣ್ಣು ಹೀಗೆಲ್ಲ ಹೊರಗಡೆ ಬರಬಾರ್ದು, ನೀನು ಹೋಗು ಮನೆ ಒಳಗಡೆ ಅಂತ ಹೇಳಿ ಕುಸುಮ ಅವರು ಕಳಿಸ್ತಿದ್ದಾಗ ಈ ಕಡೆ ತನ್ನ ಮೊಸಳೆ ಕಣ್ಣೀರನ್ನ ಆಟ ವರ್ಕೌಟ್ ಆಗ್ತಿದೆ ಅಂತ ಶ್ರೇಷ್ಠ ಖುಷಿ ಪಡ್ತಿದ್ದಾಳೆ. ನಂತರ ಅವಳು ದುಡ್ಡನ್ನ ಕೊಟ್ಟು ಒಡವೆನ ಬಿಡಿಸ್ಕೊಂಬಂದು ಕೊಟ್ಟು ಇಲ್ಲಿಂದ ಬಾ ಅಂತ ಹೇಳಿ ಇನ್ನು ಮುಂದೆನಾದ್ರೂ ಒಳ್ಳೆ ರೀತಿ ಬದುಕು, ಇದನ್ನೆಲ್ಲ ಬಿಟ್ಬಿಡು ಅಂತ ಕುಸುಮ ಅವರು ಹೇಳಿ ಅಲ್ಲಿಂದ ಸುನಂದ ಮತ್ತೆ ಕುಸುಮ ಅವರು ಹೊರಡ್ತಾರೆ. ನಂತರ ಈ ಕಡೆ ಪೂಜಾ ಹೊರಡ್ಬೇಕು, ಆ ಕಡೆ ಭಾಗ್ಯ ಎಂಟ್ರಿ ಕೊಡ್ತಾರೆ. ನನ್ನ ಲಡ್ಡು ಮದುವೆಗೆ ಎಷ್ಟೆಲ್ಲ ಹೆಲ್ಪ್ ಮಾಡಿದ್ದಾರೆ, ಅವ್ರ ಋಣನ ತೀರ್ಸೋಕೆ ಆಗೋದಿಲ್ಲ, ಒಂದು ಲಕ್ಷ ಕೊಟ್ಟು ಇನ್ನೊಂದು ಲಕ್ಷ ಕೊಡ್ತೀನಿ ಅಂತ ಹೇಳಿ ರಿಕ್ವೆಸ್ಟ್ ಮಾಡ್ಕೋಬೇಕು, thanks ಹೇಳಬೇಕು ಅಂತ ಅನ್ಕೊಂಡು ಭಾಗ್ಯ ಶ್ರೇಷ್ಠ ಮನೆಗೆ ಬರ್ತಾರೆ. ಶ್ರೇಷ್ಠನ ನೋಡಿದ್ದೆ ಶ್ರೀ ಶ್ರೇ ಭಾಗ್ಯನ ನೋಡಿದ್ದೆ ಶ್ರೇಷ್ಠಗೆ ಶಾಕ್ ಆಗ್ತದೆ. ನೀನು ಭಾಗ್ಯ ಅಂತಿದ್ದಾಗೆ ಯಾಕೆ ನಾನು ಬರಬಾರ್ದಿತ್ತ ಅಂದಾಗ ಇದೇನಪ್ಪ ಇದು, ಈಗ ತಾನೇ ಕುಸುಮ ಆಂಟಿ ಅಷ್ಟೆಲ್ಲ ಮಾತಾಡ ಹೋದ್ರು, ಈ ಕಡೆ ಭಾಗ್ಯ ಬಂದಿದ್ದಾಳೆ ಅಂದ್ರೆ ಇವಳಿಗೇನು ಕೂಡ ವಿಷಯನೇ ಗೊತ್ತಿಲ್ಲ ಅನ್ಸುತ್ತೆ ಅನ್ಕೋತಾರೆ. ಅದಕ್ಕೆ ಸರಿಯಾಗಿ ನಿಮ್ಗೆ ದುಡ್ಡು ಕೊಡೋಣ ಅಂತ ಬಂದೆ ಅಂದ ತಕ್ಷಣ ಜಾಕ್ ಪಾಟ್ ಹೊಡಿತು ಅಂತ ಶ್ರೇಷ್ಠ ಖುಷಿ ಪಡ್ತಿದ್ದಾಳೆ. ಇದನ್ನ ಹೀಗೆ ಮೇಂಟೈನ್ ಮಾಡೋಣ, ಇವಳಿಗೂ ಕೂಡ ವಿಷಯ ಗೊತ್ತಿಲ್ಲ, ನನಗೆ ಲಾಭ ಆಗತ್ತೆ ಅಂತ ಅನ್ಕೊಂಡಿದ್ದೆ, ಭಾಗ್ಯ ಕೊಡೋ ದುಡ್ಡನ್ನ ಕೂಡ ಇಸ್ಕೋತಾರೆ ಶ್ರೇಷ್ಠ. ಒಂದ್ ಲಕ್ಷ ಇದೆ, ಇನ್ನೊಂದ್ ಲಕ್ಷ ಆ ನಂತರ ಕೊಡ್ತೀನಿ, ಆದಷ್ಟು ಬೇಗ ಅಂದಾಗ ನೀನ್ ಕೊಡ್ತೀಯ ಅಂತ ನಾನು ಕಮಿಟ್ಮೆಂಟ್ ಇಟ್ಕೊಂಡಿದ್ದೆ ಭಾಗ್ಯ ಅಂತ ಹೇಳ್ತಾರೆ. ಪ್ಲೀಸ್ ದಯವಿಟ್ಟು ಆದಷ್ಟು ಬೇಗ ಕೊಟ್ಬಿಡ್ತೀನಿ ಅಂತ ಹೇಳ್ತಾರೆ. ಸರಿ ಆದಷ್ಟು ಬೇಗ ಕೊಡು ಅಂತ ಹೇಳ್ತಿದ್ದಾಗೆ ಭಾಗ್ಯ ಅಲ್ಲಿಂದ ಹೊರಡ್ತಾರೆ. ನಂತರ ಇಲ್ಲಿ ಸುಂದ್ರಿ ಬರ್ತಾರೆ. ಸುಂದ್ರಿ ಬರ್ತಿದ್ದಾಗೆ ನೋಡಿದ್ಯಾ ಪೂಜಾನ ಹೇಗೆ ಅಳ್ಳಗ್ ಬೀಳ್ಸ್ತಿದ್ದೀನಿ ಅಂತ ಹೇಳಿ ದುಡ್ಡು ತೋರಿಸ್ತಾರೆ. ಇದರಿಂದ ಸುಂದ್ರಿ ಅವ್ರಿಗೆ ಏನೋ ಕಿತಾಪತಿ ಮಾಡಿ ಮಸ್ಲತ್ ಮಾಡಿದಾಳೆ ಶ್ರೇಷ್ಠ ಅಂತ ಗೊತ್ತಾಗ್ತದೆ. ನಂತರ ಈ ಕಡೆ ಮನೆಯಲ್ಲಿ ಸುನಂದ್ ಅವ್ರ ಮೇಲೆ ಕುಸುಮ ಅವರು ಕೂಗಾಡ್ತಿದ್ದಾರೆ, ನಿಮ್ಮ ಮಗ್ಳಿಗೆ ಬುದ್ಧಿ ಹೇಳ್ಬೇಕಲ್ವಾ, ಅಯ್ಯೋ ನಾನು ಹೋಗಿ ನಿಮ್ಮನ್ನ ಬುದ್ಧಿ ಹೇಳಿ ಅಂತಿದ್ದೇನಲ್ಲ, ನೀವು ನಿಮ್ಮ ಮಗಳು ಸೇರ್ಕೊಂಡೆ ತಾನೇ ಇದನ್ನೆಲ್ಲ ಮಾಡಿದ್ದು, ನಿಮ್ಮ ಹತ್ರ ಹೋಗಿ ಕೇಳ್ತಿದ್ದೇನಲ್ಲ, ನಾನು ಮತ್ತೆ ಭಾಗ್ಯ ಇಲ್ಲದೆ ಇದ್ರೆ ಲಕ್ಷ್ಮಿ ಮದ್ವೆನೇ ಮಾಡಿಸ್ತಿರ್ಲಿಲ್ಲ ನೀವು ಅಂಥವ್ರು ಅಂತ ಹೇಳ್ತಿದ್ದಾರೆ. ದಯವಿಟ್ಟು ಕ್ಷಮಿಸ್ಬೇಡಿ ಬಿಕ್ತಿಯಮ್ಮ, ನಾವು ತಪ್ಪು ಮಾಡಿಲ್ಲ ಅಂತ ಹೇಳ್ತಿಲ್ಲ, ಆಗ ಕೆಟ್ಟವರಾಗಿದ್ವಿ, ಈಗ ಒಳ್ಳೆಯವರಾಗಿದ್ದೀವಲ್ವಾ, ದಯವಿಟ್ಟು ಕ್ಷಮಿಸ್ಬೇಡಿ, ಈ ವಿಷಯನ ಯಾವುದೇ ಕಾರಣಕ್ಕೂ ಭಾಗ್ಯಗೆ ಹೇಳ್ಬೇಡಿ ಅಂದಾಗ ಅಯ್ಯೋ ಹೇಳೋಣ ಅಂತಾನೆ ಅನ್ಕೊಂಡಿದ್ದೆ, ಏನು ಅನ್ಕೊಂಡಿದ್ರೆ ನೀವು ನನ್ನ, ನಾನೇನು ಹೇಳೋಕೆ ನಾನೇನು ನಿಮ್ಮಂಥ ದಡ್ಡಿನ, ನನಗೆ ಗೊತ್ತಿದೆ ಯಾವ್ದು ಹೇಳಬೇಕು ಯಾವ್ದು ಹೇಳ್ಬಾರ್ದು ಅಂತ ಅಂತ ಸುನಂದವ್ರು ಹೇಳ್ತಿದ್ದಾಗೆ ಭಾಗ್ಯ ಬರ್ತಾರೆ. ಯಾವ್ದು ಹೇಳಬೇಕು ಯಾವ್ದು ಹೇಳ್ಬಾರ್ದು ಅಂದ್ರೆ ಏನು ಹೇಳ್ಬಾರ್ದು ಅತ್ತೆ ಅಂತ ಕೇಳ್ತಿದ್ದಾಗೆ ಈ ಕಡೆ ಸುನಂದವರು ಅದು ಭಾಗ್ಯ ನಿಮ್ಮತ್ತೆ ಕಾಲ್ ನೋವು ಅಂತ ಹೇಳ್ತಿದ್ರು, ಇದನ್ನ ಭಾಗ್ಯಕ್ಕೆ ಹೇಳ್ತೀನಿ ಅಂದಾಗ ಬೇಡ ಅಂತ ಹೇಳ್ತಿದ್ರು, ಅದ್ರ ಬಗ್ಗೆನೇ ಮಾತಾಡ್ತಿದ್ವಿ ಅಷ್ಟೇ ಅಂತ ಹೇಳ್ತಾರೆ. ಅಯ್ಯೋ ಅತ್ತೆ ಈಗೀಗ ನೀವು ದಿನ ಕಾಲ್ ನೋವು ಅಂತ ಹೇಳ್ತೀರಾ, ಇರಿ ಬಿಸಿನೀರು ತಗೊಂಡ್ ಬರ್ತೀನಿ ಅಂತಿದ್ದಾಗೆ ನೋಡಿದ್ರ ಹೇಳ್ಬೇಡಿ ಅಂತ ಹೇಳಿದ್ರು ಹೇಳಿದ್ರೆ ಆಲ್ರೆಡಿ ಬರ್ತಿದ್ದಾಗೆ ಬಿಸಿನೀರು ತರ್ತೀನಿ ಅಂತ ಹೋಗ್ತಿದ್ದಾಳೆ.
ಏನೂ ಬೇಡ ಭಾಗ್ಯ ಅಂತ ಹೇಳಿ ಕುಸುಮ ಅವರು ಅಲ್ಲಿಂದ ಹೊರಟ್ರೆ ಈ ಕಡೆ ಪೂಜಾ ಶ್ರೇಷ್ಠ ಮನೆಗೆ ಬಂದಿದ್ದಾರೆ. ಶ್ರೇಷ್ಠ ಮನೆಗೆ ಬರ್ತಿದ್ದಾಗೆ ಸುಂದ್ರಿ ಅವರು, ದಯವಿಟ್ಟು ಕ್ಷಮಿಸ್ಬಿಡು ಪೂಜಾ, ನೀನು ಹೇಗೆ ಕುಸುಮಗ ಆಂಟಿಗೆ ಲಾಕ್ ಆದ್ಯೋ ಅಲ್ಲಿ ಹಾಗೆ ನಾನು ಕೂಡ ಶ್ರೇಷ್ಠಗೆ ಲಾಕ್ ಆಗ್ಬಿಟ್ಟೆ. ಚಿನ್ಮಿಣಿ ಹತ್ರ ಎಲ್ಲ ಕೂಡ ಸತ್ಯ ಹೇಳ್ಬಿಟ್ಟೆ, ಅದರಿಂದನೇ ಇಷ್ಟೆಲ್ಲ ಆಗೋಯ್ತು, ನನ್ನ ಮೇಲೆ ಕೋಪ ಇದೆಯಾ ಅಂದಾಗ ಅಯ್ಯೋ ಪರವಾಗಿಲ್ಲ, ಆದರೆ ನಮ್ಮ ಭಾಗ್ಯಕ್ಕೆ ಅನ್ಯಾಯ ಭಾಗ್ಯಕ್ಕಂಗೆ ಅನ್ಯಾಯ ಆಗ್ತದೆ ಅಲ್ವಾ, ಅದ್ರ ಬಗ್ಗೆನೇ ತುಂಬ ಬೇಜಾರಾಗ್ತಿರೋದು ಅಂತ ಅನ್ಕೋತಿದ್ದಾಗೆ ಏನಾಗ್ತದೆ ಮನೇಲಿ ಅಂದಾಗ ಬೇಕಿದ್ರೆ ಹೋಗಿ ನೀನೇ ನೋಡು ಏನು ಮಾಡ್ತಿದ್ದಾಳೆ ಅವಳು ಚಿನ್ಮಿನಿ ಅಂತ ಅಂತ ಹೇಳ್ತಾರೆ ಸುಂದ್ರಿ ಅವರು. ಒಳಗಡೆ ಹೋಗಿ ನೋಡಿದ್ರೆ big shock, because bachelor party ಮಾಡ್ತಿದ್ದಾಳೆ ಶ್ರೇಷ್ಠ ಖುಷಿಯಿಂದ. ಎಲ್ಲ ಕೂಡ ಡ್ರಿಂಕ್ಸ್, ಎಲ್ಲ ಕೂಡ ಸ್ನ್ಯಾಕ್ಸ್, ಚಾಟ್ಸ್ ಎಲ್ಲ ಇಟ್ಕೊಂಡು ಜೊತೆಗೆ ಬಿಟ್ಟಿ ದುಡ್ಡನ್ನ ಭಾಗ್ಯ ಕೊಟ್ಟಿದ್ದನ್ನ ಇಟ್ಕೊಂಡು ಕೂಡ ಇಲ್ಲಿ ಶ್ರೇಷ್ಠ ಮಸ್ತ್ ಪಾರ್ಟಿ ಮಾಡ್ತಿದ್ದಾಳೆ. ಪಾರ್ಟಿ ಮಧ್ಯೆ ಎಂಟ್ರಿ ಕೊಟ್ಟ ಪೂಜಾ ಕೊಡ್ತಾಳೆ ಬಿಗ್ ಶಾಕ್ ಫ್ರೆಂಡ್ಸ್ ಮತ್ತೆ ಶ್ರೇಷ್ಠಗೆ. ಇವೆಲ್ಲ ಬಿಟ್ಟಿ ಶೋಕಿ ಬೇಕಿದ್ಯಾ? ಕೆಲಸ ಇಲ್ದಿರೋ ನಿನಗೆ ಕೆಲ್ಸಕ್ಕೆ ಬಾರ್ದಿರೋ ಫ್ರೆಂಡ್ಸು ಸರಿಯಾಗೇ ಇದೆ, ಇನ್ಯಾರ್ದು ಗಂಡನ ಕಿತ್ಕೊಂಡು ಮದುವೆ ಆಗ್ತಿರೋ ನಿನಗೆ ಇವೆಲ್ಲ ಬೇಕಾ ಅಂತ ಹೇಳಿ ಶ್ರೇಷ್ಠಾಗೆ ಅವಮಾನ ಮಾಡ್ತಿದ್ದಾಳೆ. ಈ ಕಡೆ ನನ್ನ ಫ್ರೆಂಡ್ಸ್ಗೆ ನನಗೆ ಅವಮಾನ ಮಾಡಿದ್ರೆ ನಾನಂತೂ ಸುಮ್ಮನಿರೋದಿಲ್ಲ ಅಂತ ಶ್ರೇಷ್ಠ ಹೇಳ್ತಿದ್ರೆ ನಿನಗೆ ಇಷ್ಟು ಮರ್ಯಾದೆ ಕೊಡ್ತಿರೋದೇ ಜಾಸ್ತಿ ಅಂತ ಹೇಳಿ ಪೂಜಾ ಕೆಂಡಕಾರ್ಯ ಹಾವು ಆಡ್ತಾಳೆ. ನಂತರ ಮನೆಗೆ ಎಂಟ್ರಿ ಕೊಟ್ಟ ಪೂಜಾ ಭಾಗ್ಯ ಮುಂದೆ ಎಲ್ಲ ಸತ್ಯ ಹೇಳೋಕೆ ಮುಂದಾಗ್ತಿದ್ದಾರೆ. ನೋಡು ಅಕ್ಕ, ಅವತ್ತು ಲಕ್ಷ್ಮಿ ಮದ್ವೆಲಿ ದುಡ್ಡು ಕದ್ದಿದ್ದು ನಾನು, ನೀವೆಲ್ಲ ಹುಡುಕ್ಬೇಕಿದ್ರೆ ಆ ದುಡ್ಡನ್ನ ನಾನು ಹೂವಿನ ಬುಟ್ಟಿಲಿ ಔಸಿಟ್ಟಿದ್ದೆ. ಆ ನಂತರ ಹೋಗಿ ನೋಡಿದ್ರೆ ಆ ದುಡ್ಡು ಅಲ್ಲಿರ್ಲಿಲ್ಲ. ಇವಾಗ ಗೊತ್ತಾಯ್ತು ಆ ದುಡ್ಡನ್ನ ತಗೊಂಡಿದ್ದು ಬೇರೆ ಯಾರು ಅಲ್ಲ, ಶ್ರೇಷ್ಠ. ಅವತ್ತು ನಾನು ಇಟ್ಟಿದ್ದ ದುಡ್ಡು ಕಾಣಿಸ್ತಿರ್ಲಿಲ್ಲ, ಆದ್ರೆ ಶ್ರೇಷ್ಠನೇ ಒಪ್ಕೊಂಡು ಆ ದುಡ್ಡನ್ನ ತಗೊಂಡಿದ್ದು ನಾನೇ ಅಂತ ಅಂತ ಹೇಳ್ತಿದ್ದಾಗೆ ಈ ಕಡೆ ಭಾಗ್ಯಗೆ ಶಾಕ್ ಆಗುತ್ತೆ. ಸುನಂದ ಮತ್ತೆ ಕುಸುಮ ಅವರು ಏನಿದು ಮತ್ತೆ ಅದೇ ಕತೆ ಹೇಳ್ತಿದ್ಯಾ ಅಂದ್ರೆ ನಾನು ಹೇಳ್ತಿರೋದು ನಿಜ ಆತ, ನಿಜವಾಗ್ಲೂ ನನ್ನ ಮಾತನ್ನ ನಂಬಿ ಆ ದುಡ್ಡನ್ನ ಕದ್ದಿರೋದೇ ಶ್ರೇಷ್ಠ, ಕದ್ಬಿಟ್ಟು ತಂದ ಅಕ್ಕನ ದುಡ್ಡನ್ನೇ ಮತ್ತೆ ಸಾಲವಾಗಿ ಕೇಳ್ತಿದ್ದಾಳೆ ಅಂತ ಹೇಳ್ತಿದ್ದಾಗೆ ಈ ಕಡೆ ಭಾಗ್ಯಗೆ ಶಾಕ್ ಆಗತ್ತೆ. ಹಾಗಿದ್ರೆ ಅನ್ಯಾಯ ಮಾಡ್ತಿರೋ ಶ್ರೇಷ್ಠ ವಿರುದ್ಧ ಸಿಡಿದಲ್ದಿ ನಿಲ್ತಾಳ ಭಾಗ್ಯ. ಜೊತೆಗೆ ಈ ಕಡೆ ಪೂಜಾಯಿಂದ ಕೂಡ ದುಡ್ಡು ತಗೊಂಡಿರ್ತಾಳೆ, because ಅಲ್ಲಿ ಪೂಜಾ ಕೂಡ ಒಡವೆನ ಕೊಟ್ಟು ಶ್ರೇಷ್ಠಗೆ ಬಂದಿರ್ತಾಳೆ. ಜೊತೆಗೆ ಇಲ್ಲಿ ಭಾಗ್ಯ ಹತ್ರ ಕೂಡ ಒಂದು ಲಕ್ಷನ ತಗೊಂಡಿದ್ದಾಳೆ. ಹಾಗಿದ್ರೆ ಇಲ್ಲಿ ಭಾಗ್ಯ ತನ್ನ ದುಡ್ಡನ್ನೇ ತನಗೆ ಸಾಲ ಕೊಟ್ಟ ಶ್ರೇಷ್ಠ ವಿರುದ್ಧ ಸಿಡಿದೇಳ್ತಾಳೆ. ಏನಾಗತ್ತ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಮುಂದಿನ ವೀಡಿಯೋಗೋಸ್ಕರ ವೇಟ್ ಮಾಡೋದನ್ನ ಮರಿ.